ಕಾಲದಲ್ಲಿ ಕೂಡ ಇಡೀ ಜಿಲ್ಲೆಯಲ್ಲಿ ಮಾಡಿದಂತ ಇನ್ನೂವರೆಗೂ ನೆನಪಿಸುವಂತ ಸಮುದಾಯ ಭವನ ಆಗಿರ್ಬೋದು, ಬಸ್ ಶೆಲ್ಟರ್ಗಳನ್ನಾಗಿರ್ಬೋದು, ಇಂಥ ನೂರಾರು ಕೆಲಸಗಳನ್ನು ಮಾಡಿದ್ದಾರೆ ಅವರು. ಅದಕ್ಕಾಗಿ ಇವತ್ತು ಅವರು ಒಬ್ಬ ಸೀಮಿತವಾದ ಪಕ್ಷದ ಅಭ್ಯರ್ಥಿಯಾಗಿ ಅವರು ಕಾಣ್ತಾ ಇಲ್ಲ ನಮಗೆ. ಎಲ್ಲ ಸಮುದಾಯದ ನಾಯಕ ಅಂತ ನಾವು ಕಾಣ್ತಾ ಇದ್ದೇವೆ ಬಸವರಾಜ ಪಾಟೀಲ್ ಅವರಿಗೆ. ಹಿಂದುತ್ವದ ಬಗ್ಗೆ ಅಪಾರ ಕಾಳಜಿ ಉಳ್ಳಂತ ಮಹಾನ್ ನಾಯಕ ನಮ್ಮ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು. ಯಾವುದೇ ಒಂದು ಸರ್ಕಾರದ ಅಧಿಕಾರಿಗಳಲ್ಲಿ ಹೋಗಿ ಕೇಳಿ, ಒಳ್ಳೆಯ ನಡತೆ ಅಂತ ಸಂಸ್ಕೃತಿ ಉಳ್ಳಂತ ವ್ಯಕ್ತಿಯನ್ನ, ಧರ್ಮ ರಕ್ಷಕರನ್ನ ಇವತ್ತು ನೀವು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಂದ್ರೆ ಇದು ಸರಿಯಲ್ಲ. ಇವತ್ತು ನೀವು ಪಕ್ಷ ತಗೋತಾರ ಬಿಡ್ತೀರೋ ಗೊತ್ತಿಲ್ಲ, ತಗೋದಿದ್ರೆ ನಿಮಗೆ ನುಕ್ಸಾನ್ ಅದು. ನಾನು ಕೂಡ BJP ಮಾಡ್ತಕ್ಕಂಥದ್ದು ನಾವು ಗೌರವಿಸ್ತೇವೆ. ಅವ್ರು ಇಲ್ಲಿವರೆಗೆ ಯಾರನ್ನು ಹೀಯಾಳಿಸೋದಾಗಲಿ ಏನು ಮಾಡಿಲ್ಲ. ಅವರು ದುಡ್ಡನ್ನು ಯಾವಾಗಲೂ ಅವರ ತಮ್ಮ ದಾಟಿಯಲ್ಲೇ ಹೊಡಿತಾರೆ. ವಿಜಯಪುರ ನಗರವನ್ನ ಇಡೀ ರಾಷ್ಟ್ರದಲ್ಲಿಯೇ ಮೂರನೇ ಸ್ಥಾನಕ್ಕೆ ಒಯ್ದಿರ್ತಕ್ಕಂಥ ಮಹಾನ್ ನಾಯಕ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ರಾಜಕಾರಣದಲ್ಲಿ ದುಡ್ಡಿಗಿಂತ ಜನ ಬೆಂಬಲವೇ ಮುಖ್ಯಮಂತ್ರಿ.
ನಮ್ಮ ವಾರ್ಡಿನ ಜನತೆ ಅವರನ್ನ ಆರಿಸಿಕೊಂಡ್ರು. BJP ಪಕ್ಷಕ್ಕೆ ಪಕ್ಷೇತರವಾಗಿ ನಿಂತರು, ಅಂತವರನ್ನು ನೋಡ್ಲಿಲ್ಲ. ಆದ್ರೆ ಅಂತ ಗೌರವ ಮುಖಂಡರು ಅವರನ್ನು ಆರಿಸಿದ್ದಾರೆ. ಆದ್ರೆ ಅಂತ ಇವರನ್ನ ಮಹಾನಾಯಕರನ್ನ ನೀವು ಉಚ್ಚಾಟನೆ ಮಾಡ್ತೀರಿ ಅಂತ ಇದಕ್ಕ ಉಚ್ಚಾಟನೆ ಮಾಡಬಾರ್ದು. ಗೌಡ್ರ ಏನ್ ಮಾತಾಡಿದಾರೆ ಅವರು? ಭ್ರಷ್ಟರ ಬಗ್ಗೆ ಮಾತಾಡ್ತಾ ಇದ್ದಾರೆ.
भी नहीं खाने वाला, जो पैसा आता है उनका वो सीधा हॉस्पिटल में डालता है, नहीं तो गौशाले में डालता है। ऐसा आदमी को निकाल तो बोले तो बहुत अच्छा नहीं है, बहुत ही खराब है ये काम, ये अच्छा नहीं है। आपको मालूम नहीं रहेगा, वो लड्डा क्या कुछ नाम है देखो, उनका है ये काम। लड्डा का और येडियूरप्पा का क्या बीच में क्या अंडरस्टैंडिंग है वो मालूम नहीं है, फिर भी ये निकाला है ना, बहुत ही गलत है। इसलिए हम पूरा रामदेव नगर नागरिकों के और पूरा 35 वार्ड का लोगों के साथ में मैं आपको विनती करता हूँ, हमारा बसवनगौड़ा पाटिल यत्नाल को वापस ले लो। लेने से कर्नाटक में BJP आएगा, नहीं तो खुद हम अपोजिट करते हैं। हम जो भी पदाधिकारी है इधर सब लोग एक ही साथ में रिजाइन करके बसनगौड़ा को इंडिपेंडेंट इलेक्ट करके आपको बता देते हमारा गौड़ा का पावर क्या है। पहले भी उनका ऐसा ही हुआ था, निकाले ही गए थे। उस वक्त इंडिपेंडेंट होके दो जिले में अकेला इंडिपेंडेंट होके चुन के आया है। ये तो आपको मालूम होना चाहिए कि बसनगौड़ा का पावर क्या है। बसनगौड़ा सिर्फ बीजापुर का सीमित नहीं है, वो पूरा कर्नाटका है। आप समझ लीजिए, अभी जो स्ट्राइक हो रहे हैं ना, ये सिर्फ बीजापुर में नहीं, चिकमगलूर, मंगलूर, उडुपी हर तरफ स्ट्राइक हो रहे हैं। ये समझ के आपको वापस ले लीजिए, यही हमारे सबके तरफ से आपको विनंती करता हूँ।
ಮಾತುಗೌಡ್ರಿ ಗೌಡ್ರೆ, ಮಾತುಗೌಡ್ರೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಮಕ್ಕಳ ವಿರುದ್ಧ ಹೋರಾಟದಲ್ಲಿ ಪಾಲ್ಗೊಂಡಂಥ ಎಲ್ಲ ಸನ್ಮಾನ್ಯ ಶ್ರೀ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅಭಿಮಾನಿ ಬಂಧುಗಳಿಗೆ ನನ್ನ ವಂದನೆಗಳು. ಸಹಕಾರ ನೀಡಿದಂತಹ ಎಲ್ಲ ಆರಕ್ಷಕ ಮಂಡಳಿ ಕೂಡ ನನ್ನ ನಮಸ್ಕಾರಗಳು. ಬಂಧುಗಳೇ, ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಪರಿವಾರವಾದದ ವಿರುದ್ಧ ಹಾಗೂ ತಂದೆ ಮಕ್ಕಳ ವಿರುದ್ಧ. ಯಾಕಪ್ಪ ಅಂದರೆ ಪರಿವಾರವಾದ ಮಾಡಬೇಡ್ರಿ ಅಂತೇಳಿ ಕೇಂದ್ರದವ್ರು ಹೇಳ್ತಾರೆ. ಇಲ್ಲಿ ತಂದೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮನೆ ನಾಯಿಗಳಿಗೆ, ಬೆಕ್ಕುಗಳಿಗೆ ಸ್ಥಾನಮಾನ ಕೊಡ್ತಾರೆ. ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವ ಕಾಲಕ್ಕೂ ಎಂದೂ ಪರಿವಾರವಾದ ಮಾಡಿಲ್ಲ. ಅವರು ಮಾಡೋದೂ ಇಲ್ಲ. ಅವರಲ್ಲಿ ಇರತಕ್ಕಂಥದ್ದು ಒಂದೇ ಅಂಬೇಡ್ಕರ್ ವಿಚಾರಗಳನ್ನು ತಮ್ಮ ಮನದೊಳಗೆ ಮಾಡಿಕೊಂಡು ಸದಾಕಾಲ ಹಿಂದುಳಿದಂಥ ಯಾವುದೇ ಸಮುದಾಯ ಇರಲಿ ಅವರನ್ನು ಮುಂಚೂಣಿ ತರಬೇಕನ್ನುವಂಥ ಒಂದು ಮಹಾನ್ ಉದ್ದೇಶ ಅವರಲ್ಲಿದೆ. ಅವರನ್ನು ನಾವು ಒಬ್ಬ ಶಾಸಕರು ಅಂತೇಳಿ ಕಾಣ್ತಾ ಇಲ್ಲ, ನಾವು ಅವರನ್ನು ಅಂಬೇಡ್ಕರ್ ಅಂತೇಳಿ ನಾವು ಅಂಬೇಡ್ಕರ್ ರೂಪದಲ್ಲೇ ಕಾಣ್ತಾ ಇದ್ದೇವೆ. ಯಾಕಪ್ಪ ಅಂದರೆ ಅವರು ಪ್ರತಿಯೊಂದು ಸಮುದಾಯವನ್ನು ಗೌರವಿಸಿದಂಥ ವ್ಯಕ್ತಿ. ಈ ನಾಡಿನಲ್ಲಿ, ಈ ರಾಜ್ಯದಲ್ಲಿ ನೋಡಿ ನೀವು ಯಾರಾದರೂ ಆ ರೀತಿ ವ್ಯಕ್ತಿಗಳ ಕಂಡ್ರೆ ಇದು ಹೇಳ್ಬೋದು, ಬಸನಗೌಡರ ಹೊರತು ಯಾರೂ ಕಾಣೋದಿಲ್ಲ. ವಿಜಯಪುರ ನಗರವನ್ನು ಇಂಥ ಸುಂದರ ಮಾಡಿದ್ದಾರೆ ಅವರು 7 ವರ್ಷದಲ್ಲಿ. ಯಾವ ಸರ್ಕಾರದವರು ಇದ್ದವರು ಮಾಡಿದಿಲ್ಲ, ಯಾವ MP MLAಗಳು ಮಾಡಿದಿಲ್ಲ. ಇವತ್ತು ಬಸನಗೌಡರು ಮಾಡಿರ್ತೇವೆ, ಇಡೀ ಸಮುದಾಯವೇ ಅವರನ್ನು ಒಪ್ತಾ ಇದೆ. ಹಿಂದುಳಿದವರಾಗಿರ್ಬೋದು, ಅಲ್ಪಸಂಖ್ಯಾತ ಆಗಿರ್ಬೋದು, ಎಲ್ಲ ಸಮಾಜದವರು ಅವರನ್ನು ಒಪ್ತಾ ಇದ್ದಾರೆ. ಅಂಥವ್ರನ್ನು ನೀವು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರ ಅಂದ್ರೆ ಯಾವ ನೀತಿ ಇದು ನಿಮ್ಮದು? ಇದು ಸರಿಯಲ್ಲ. ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತೇವೆ ಅಂತೇಳಿ ನೀವು ತಿಳ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಅಂಥ ವ್ಯಕ್ತಿಯನ್ನು ಬಿಟ್ಟರೆ ನಿಮ್ಮ ಪಕ್ಷನೇ ಸರ್ವನಾಶ ಆಗಿ ಹೋಗ್ತೇವೆ ಅಂತ ಹೇಳಕ್ಕೆ ನಾ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಏನು ಜನ ಸೇರಿದಾರೆ ಇಲ್ಲಿ, ಒಂದು ಸಮಾಜದವ್ರು ಸೇರಿಲ್ಲ, ಎಲ್ಲ ಸಮಾಜದವರು ಸೇರಿದ್ದಾರೆ. ತಮ್ಮ ಸ್ವ ಇಚ್ಛೆಯಿಂದ ಬಂದು ಅವರು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಎತ್ತಿದ್ದಾರೆ ಇಲ್ಲಿ. ಯಾಕಂದರೆ ಪ್ರತಿಯೊಬ್ಬರನ್ನು ಗುರುತಿಸ್ಯಾರ, ಗೌರವಿಸ್ಯಾರ ಅನ್ನೋ ಕಾರಣಕ್ಕಾಗಿ. ಅವರನ್ನು ಅಲ್ಲಗಳೆದರೆ ಪಕ್ಷದಲ್ಲಿ ಹಿನ್ನಡೆ ಆಗೋದು ಮಾತ್ರ ಇಡೀ ನಮ್ಮ ಕರ್ನಾಟಕದಲ್ಲೆಲ್ಲ, ಅಕ್ಕಪಕ್ಕದ ಮಹಾರಾಷ್ಟ್ರದಲ್ಲಿ ಕೂಡ ಈ ಪೆಟ್ಟು ಬೀಳೋದು ಮಾತ್ರ ಸತ್ಯ, ಸುಳ್ಳಲ್ಲ. ಯಾಕಂದರೆ ಇವತ್ತಿನ ದಿವಸ ಫಡ್ನವೀಸ್ ಅವರು ಓಡಾಡ್ಲಿಕ್ಕೆ ಕಾರಣ ಒಂದೇ, ಬಾರ್ಡರ್ದಲ್ಲಿ ಇರ್ತಕ್ಕಂಥ ನಮ್ಮ ಹಳ್ಳಿಗಳಲ್ಲಿ ಅಲ್ಲಿ ಕೂಡ ಈ ಇಫೆಕ್ಟ್ ಆಗುತ್ತೆ ಅನ್ನುವಂಥ ಭಯ ಇದೆ ಅವರಿಗೆ. ಅಂತ ಎರಡು ಸರ್ಕಾರದವರು ಕೂಡ ಈಗ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾರೆ, ಅವರು ಶೀಘ್ರದಲ್ಲಿ ಪಕ್ಷಗಳು ಸೇರ್ಪಡೆ ಮಾಡಿಕೊಂಡು ಅವರನ್ನು ಉನ್ನತ ಮಟ್ಟದ ಸ್ಥಾನಮಾನ ನೀಡಿ ಗೌರವಿಸಿ ಅಂತೇಳಿ ನಾ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ತಿಳಿಸ್ತೇನೆ.
ಪ್ರತಿಭಟನೆಯ ಉದ್ದೇಶ ಇಷ್ಟೇ, ನಮ್ಮ ಬಸನಗೌಡರು ಪಾಟೀಲ್ ಅವರ ಒಂದು ಸಾಧನೆ, ದೊಡ್ಡ ಸಾಧಕರವರು. ಆ ಥರ ಒಂದು ವ್ಯಕ್ತಿಯನ್ನು ನಾವು ಎಲ್ಲಿ ಹಿಂದೂ ಕಾಣೋಂಗಿಲ್ಲ, ಮುಂದೂ ಕಾಣಂಗಿಲ್ಲ. ಅವ್ರನ್ನ ನಾವು ಈ BJP ಸರ್ಕಾರ ತಪ್ಪಿಸ್ಕೊಟ್ಟಂದ್ರೆ ಇದು ಅಲ್ಲೋಲ ಕಲ್ಲೋಲ ಆಗೋದಂತೂ ಗ್ಯಾರಂಟಿನೇ. ಅವರ ಒಂದು ದೊಡ್ಡದ ಆಲದ ಮರ ಇದ್ದಂತೆ, ಆ ಬೇರು ಕಿತ್ತಿದ್ರೆ ಯಾವ ಥರ ಮುಂದಿನ ಪರಿಸ್ಥಿತಿ ಹೇಗಾಗುತ್ತದೆ ಅದೇ ಥರ ಪರಿಸ್ಥಿತಿ BJPದ ಆಗುತ್ತಂತ ಹೇಳಿ ನಮ್ಮ ವರಿಷ್ಠರ ಹತ್ರ ಮನವಿ ಮಾಡಿಕೊಳ್ತೇವೆ. ನಾವೆಲ್ಲರೂ ನಮ್ಮ ಪರವಾಗಿ ಅವ್ರನ್ನ ಗೌರವಾನ್ವಿತವಾಗಿ ವಾಪಸ್ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮೊದಲ ಸಿದ್ದೇಶ್ವರ ಬ್ಯಾಂಕ್ ಎಲೆಕ್ಷನ್ ಆಯಿತು. ಆ ಟೈಮ್ನಾಗ ಅವ್ರಿಗೆ ಹುಲಿ ಹುಲಿ ಅಂತ ಇದು ಕೊಟ್ಟರು, ಚಿನ್ನ ಹುಲಿ ಅಂತ ಕೊಟ್ಟರು. ಮತ್ತು ಈಗ ಯಾವನೋ ಒಬ್ಬ ಮಂಗ್ಯ ಹುಲಿ ಹುಲಿ ಅಂತನ, ಎಲ್ಲಿ ಹುಲಿ ಅಂತಂದ್ರೆ ಬಿಜಾಪುರ ಹುಲಿ. ಬಿಜಾಪುರ ಹುಲಿ ಬೆಂಗಳೂರದಾಗ ಗಂಡಸ್ತನ ನಿಂತು ಮಾತಾಡೋ ಅವ ಒಬ್ಬನೇ, ಮತ್ತು ಬೇರೆ ಯಾರೂ ಮಾತಾಡಿಲ್ಲ. ಇದೇ.